ನಾನು ಮೈಸೂರು ಕೊಡಗು ಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಅರ್ಜಿ ಹಾಕಿದ್ದೀನಿ. ನಾನು ಎರಡು ಬಾರಿನೂ ಸಹ ಎಂ ಪಿ ಗೆ ಅರ್ಜಿ ಹಾಕಿದ್ದೆ. ಕಾರಣ ಇಷ್ಟೇ, ನಾನು ಇಪ್ಪತ್ತಾರು ವರ್ಷದಿಂದ ಸತತವಾಗಿ ಕಾಂಗ್ರೆಸ್ ಪಕ್ಷದಲ್ಲಿದ್ದು ಕಾಂಗ್ರೆಸ್ ಪಕ್ಷಕ್ಕೆ ದುಡಿತಿದ್ದೀನಿ. ಸೊ ಪಕ್ಷದ ಹೈಕಮಾಂಡು ನನ್ನಂಥ ಒಬ್ಬ ಕಾರ್ಯಕರ್ತನ ಗುರುತಿಸಿ ಈ ಬಾರಿ ಎಂ ಪಿಗೆ ಅಭ್ಯರ್ಥಿಯಾಗಿ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ವ್ಯಕ್ತಪಡಿಸೋಕ್ಕೆ ನಿಮ್ಮ ಚಾನಲ್ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದು ಸತತವಾಗಿ ಪಕ್ಷದ ಹೈಕಮಾಂಡ್ ಏನು ತೀರ್ಮಾನ ತಗೊಳುತ್ತೆ ಆ ತೀರ್ಮಾನಕ್ಕೆ ನಾನು ಬದ್ಧ ಆಗಿರ್ತೀನಿ ಅಂತೇಳಿ ನಿಮ್ಮ ವಾಹಿನಿ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನನಗೆ ಪಕ್ಷ ಈ ಬಾರಿ ಲೋಕಸಭಾ ಸದಸ್ಯರಿಗೆ ಅರ್ಜಿ ಹಾಕಿದ ಮಾನದಂಡದ ಮುಖಾಂತರ ಇಪ್ಪತ್ತಾರು ವರ್ಷದಿಂದ ಸತತವಾಗಿ ದುಡಿತಿದ್ದೀನಿ, ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೀನಿ. ಕಾಂಗ್ರೆಸ್ ಪಕ್ಷದಲ್ಲಿ ಹೆತ್ತ ತಾಯಿಯಂತೆ ಈಗಲೂ ಸಹ ದುಡಿತಾ ಇದ್ದೀನಿ. ಪಕ್ಷ ನನ್ನನ್ನು ಪರಿಗಣಿಸುತ್ತೆ ಅಂತೇಳಿ ನಿಮ್ಮ ವಾಹಿನಿ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಪಕ್ಷದ ಹೈಕಮಾಂಡ್ ಯಾವ ತೀರ್ಮಾನ ತಗೊಳುತ್ತೆ ಆ ತೀರ್ಮಾನಕ್ಕೆ ನಾನು ಬದ್ಧನಾಗಿರ್ತೀನಿ ಅಂತೇಳಿ ನಿಮ್ಮ ವಾಹಿನಿ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ವಿಧಾನ ಪರಿಷತ್ಗೂ ಸಹ ಎರಡು ಬಾರಿ ಅರ್ಜಿ ಹಾಕಿದ್ದೆ. ಸೊ ಎಮ್ ಎಲ್ ಎಗೂ ಸಹ ಕೆ ಆರ್ ಕ್ಷೇತ್ರದಲ್ಲಿ ಎರಡು ಬಾರಿ ಅರ್ಜಿ ಹಾಕಿದ್ದೆ. ನಗರ ಪಾಲಿಕೆಗೆ ಮೂರು ಬಾರಿ ಅರ್ಜಿ ಹಾಕಿದ್ದೆ. ಈ ಬಾರಿ ಮೂರನೇ ಸಲ ಎಂ ಪಿ ಲೋಕ ಕೊಡಗು ಮತ್ತು ಲೋಕಸಭಾ ಕ್ಷೇತ್ರಕ್ಕೆ ಮೂರನೇ ಬಾರಿ ಸಹ ಕಾಂಗ್ರೆಸ್ ಪಕ್ಷದಲ್ಲಿ ಅರ್ಜಿ ಹಾಕಿದ್ದೀನಿ. ಈ ಬಾರಿ ಪಕ್ಷದ ಹೈಕಮಾಂಡ್ ಗುರುತಿಸಿ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಾಗ್ಬೋದು, ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಾಗ್ಬೋದು, ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರಾಗ್ಬೋದು, ಸುಗ್ರೀವಾಲ ಸಾಹೇಬ್ರಾಗ್ಬೋದು, ನನ್ನ ಒಂದು ಮಾನದಂಡ ಯಾವ ರೀತಿ ಪಕ್ಷದಲ್ಲಿ ಕೆಲಸ ಮಾಡಿದ್ದೀನಿ ಅನ್ನೋದನ್ನ ಗುರುತಿಸಿ ಕೊಡ್ತಾರೆ ಅಂತೇಳಿ ನಂಬಿಕೆ ಇದೆ. ಸೊ ನನಗೆ ಈ ಬಾರಿ ಕಾಂಗ್ರೆಸ್ ಪಕ್ಷದಲ್ಲಿ ಆ ರೀತಿ ಆಗಲ್ಲ ಅನ್ನೋದೇ ನನಗೆ ಒಂದು ಅಭಿಲಾಷೆ. ಸೊ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷದಲ್ಲೇ ಇರ್ತೀನಿ, ಕಾಂಗ್ರೆಸ್ ಪಕ್ಷ ಪರವಾಗಿ ಕೆಲಸ ಮಾಡ್ತೀನಿ ಅನ್ನೋದನ್ನ ನಿಮ್ಮ ವಾಹಿನಿ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಾನು ಇದುವರೆಗೂ ಸಹ ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದು ಕಾಂಗ್ರೆಸ್ ಪಕ್ಷದಲ್ಲೇ ಮಾಡ್ ಇರೋದ್ರಿಂದ ನನಗೆ ಪಕ್ಷ ಪರಿಗಣಿಸುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಾನು ಮೂ ಇಪ್ಪತ್ತಾರು ವರ್ಷದಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದ ಕಾರಣ ಸೊ ಅವತ್ತು ಸನ್ಮಾನ್ಯ ರಾಜಶೇಖರ್ ಮೂರ್ತಿ ಸಾಹೇಬ್ರ ಒಂದು ಕಟ್ ಗರಡಿಲಿ ಬೆಳೆದಂಥ ಒಬ್ಬ ಕಾರ್ಯಕರ್ತನಿಗೆ ಈ ಬಾರಿ ಕೊಡ್ತಾರೆ ಅನ್ನೋದನ್ನ ನಿಮ್ಮ ಮೂಲಕ.